ನಮಸ್ಕಾರ. ನಮ್ಮ ದೇಹದೊಳಗಿನ ಕೆಮಿಸ್ಟ್ರಿಗೂ ಒಂದು ಸುಂದರವಾದ ಸ್ಫಟಿಕದ ರಚನೆಗೂ ಏನಾದ್ರೂ ಸಂಬಂಧ ಇದೆಯಾ? ಇದೆ, ಒಂದು ಗುಪ್ತವಾದ ಸಂಬಂಧ ಇದೆ. ಬನ್ನಿ, ಇವತ್ತು ಆ ರಹಸ್ಯವನ್ನೇ ಬಿಡಿಸಿ ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ ಒಂದು ಚಿಕ್ಕ ಪ್ರಶ್ನೆಯೊಂದಿಗೆ. ನಮ್ಮ ಜೀರ್ಣಕ್ರಿಯೆಗೂ ಒಂದು ಜೇನುನೋಣ ಚುಚ್ಚೋದಕ್ಕೂ ಏನಪ್ಪ ಸಂಬಂಧ ಇರ್ಬೋದು? ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಇದರ ಉತ್ತರ ಆಮ್ಲ ಮತ್ತು ಕ್ಷಾರಗಳ ಒಂದು ಅದ್ಭುತವಾದ ಪಾತ್ರದಲ್ಲಿ ಅಡಗಿದೆ. ಮೊದಲು ನಮ್ಮ ಪ್ರಯಾಣವನ್ನು ನಮ್ಮ ದೇಹದೊಳಗಿಂದಲೇ ಶುರು ಮಾಡೋಣ. ನಮ್ಮನ್ನ ಜೀವಂತವಾಗಿ ಇಡೋಕೆ ನಿರಂತರವಾಗಿ ನಡೀತಿರುವ ಆ ಕೆಮಿಕಲ್ ಆಕ್ಟಿವಿಟಿಗಳನ್ನ ಅರ್ಥ ಮಾಡಿಕೊಳ್ಳೋಣ. ನಮ್ಮ ದೇಹದೊಳಗಿನ ಈ ರಾಸಾಯನಿಕ ಕಥೆಯಲ್ಲಿ ಆಸಿಡ್ಸ್ ಮತ್ತು ಬೇಸಿಸ್, ಅಂದ್ರೆ ಆಮ್ಲಗಳು ಮತ್ತು ಕ್ಷಾರಗಳು ಮುಖ್ಯ ಪಾತ್ರಧಾರಿಗಳು. ನಾವು ಬದುಕಿ ಉಳಿಯೋಕೆ ಇವುಗಳ ಪಾತ್ರ ಅಷ್ಟೊಂದು ಮುಖ್ಯ.
ಇಲ್ಲಿ ನೋಡೋಣ ಬನ್ನಿ, ನಮ್ಮ ದೇಹದೊಳಗೆ ಆಮ್ಲಕ್ಷಾರಗಳು ಏನೆಲ್ಲ ಕೆಲಸ ಮಾಡ್ತವೆ ಅಂತ. ಮೊದಲನೇದಾಗಿ ಜೀರ್ಣಕ್ರಿಯೆ. ನಮ್ಮ ಹೊಟ್ಟೆಯಲ್ಲಿರೋ ಹೈಡ್ರೋಕ್ಲೋರಿಕ್ ಆಸಿಡ್ ಇದೆಯಲ್ಲ, ಅದು ನಾವು ತಿಂದ ಆಹಾರವನ್ನ ವಿಭಜನೆ ಮಾಡುತ್ತೆ. ಅಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಆಳವಾಗಿ ಹೋದ್ರೆ ನಮ್ಮೆಲ್ಲರ ಅನುವಂಶಿಕ ಸಂಕೇತ, ಅಂದ್ರೆ ಜೆನೆಟಿಕ್ ಕೋಡ್ ಹೊತ್ತಿರುವ ಡಿಎನ್ಎ ಕೂಡ ಒಂದು ರೀತಿಯ ಆಮ್ಲವೇ. ಅಬ್ಬಾ, ಯೋಚನೆ ಮಾಡಿ, ಜೀವದ ಮೂಲವೇ ಒಂದು ರಾಸಾಯನಿಕ ತತ್ವದ ಮೇಲೆ ನಿಂತಿದೆ.
ಓ, ನಾವು ಶುರುವಿನಲ್ಲಿ ಕೇಳಿದ್ವಲ್ಲ ಆ ಪ್ರಶ್ನೆ, ಅದಕ್ಕೆ ಉತ್ತರ ಇಲ್ಲಿಂದ ನೋಡಿ. ಜೇನುನೋಣ ಚುಚ್ಚಿದಾಗ ನಮಗೆ ನೋವಾಗೋಕೆ ಕಾರಣ ಅದರ ಕುಟುಕಿನಲ್ಲಿರುವ ಫಾರ್ಮಿಕ್ ಆಸಿಡ್. ಅಂದ್ರೆ ಜೀರ್ಣಕ್ರಿಯೆ ಮತ್ತು ಜೇನುನೋಣದ ಕುಟುಕು ಎರಡೂ ಕೂಡ ತಮ್ಮ ಕೆಲಸಕ್ಕೆ ಆಮ್ಲದ ಶಕ್ತಿಯನ್ನೇ ಬಳಸ್ಕೊಳ್ತವೆ. ನಮ್ಮ ದೇಹದೊಳಗಿನ ಪ್ರತಿಯೊಂದು ವ್ಯವಸ್ಥೆಯೂ ಒಂದು ಸೂಕ್ಷ್ಮವಾದ ರಾಸಾಯನಿಕ ಸಮತೋಲನದ ಮೇಲೆ ನಿಂತಿದೆ, ಒಂದು ಬ್ಯಾಲೆನ್ಸಿಂಗ್ ಆಕ್ಟ್ ಇದ್ದ ಹಾಗೆ. ಈ ಬ್ಯಾಲೆನ್ಸ್ ಸ್ವಲ್ಪ ತಪ್ಪಿದ್ರೂ ಸಾಕು, ನಮ್ಮ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀಳುತ್ತೆ. ಈ ಸಂಖ್ಯೆಯನ್ನು ನೋಡಿ, ಏಳು ಪಾಯಿಂಟ್ ನಾಲ್ಕು. ನಮ್ಮ ರಕ್ತದ ಪಿಎಚ್ ಮಟ್ಟ ಯಾವಾಗಲೂ ಹೆಚ್ಚು ಕಡಿಮೆ ಇದೇ ಮಟ್ಟದಲ್ಲಿ ಇರಬೇಕು. ಯಾಕೆ ಇಷ್ಟೊಂದು ನಿಖರತೆ ಬೇಕು ಅಂದ್ರೆ, ನಮ್ಮ ದೇಹದೊಳಗಿನ ಎಲ್ಲಾ ಕೆಮಿಕಲ್ ರಿಯಾಕ್ಷನ್ಗಳನ್ನು ನಡೆಸುವ ಎಂಜೈಮ್ಗಳು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಇದೇ ಪಿಎಚ್ ಮಟ್ಟ ಬೇಕು. ಇದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅಪಾಯ ಕಟ್ಟಿಟ್ಟ ಬುತ್ತಿ.
ಈ ಸೂಕ್ಷ್ಮ ಸಮತೋಲನವನ್ನು ಕಾಪಾಡಿಕೊಂಡ್ರೆ ಆಗುವ ಅನುಕೂಲಗಳು ಇವು. ನಮ್ಮ ದೇಹದ ಎಲ್ಲ ಕೆಲಸಗಳು ಸರಾಗವಾಗಿ ನಡೀತವೆ, ಜೀರ್ಣಕ್ರಿಯೆ ಸರಿಯಾಗಿ ಆಗತ್ತೆ, ರೋಗನಿರೋಧಕ ಶಕ್ತಿಯೂ ಚೆನ್ನಾಗಿರುತ್ತೆ.
ಒಂದು ವೇಳೆ ಈ ಬ್ಯಾಲೆನ್ಸ್ ತಪ್ಪಿದ್ರೆ ಆಗ ಏನಾಗುತ್ತೆ? ಹೊಟ್ಟೆಯಲ್ಲಿ ಆಸಿಡ್ ಹೆಚ್ಚಾದ್ರೆ ಎದೆ ಉರಿ ಶುರುವಾಗತ್ತೆ. ಬಾಯಲ್ಲಿರೋ ಬ್ಯಾಕ್ಟೀರಿಯಾಗಳು ಬಿಡುಗಡೆ ಮಾಡೋ ಆಸಿಡ್ನಿಂದ ಹಲ್ಲು ಹುಳುಕಾಗತ್ತೆ. ಅಷ್ಟೇ ಅಲ್ಲ, ಅಸಿಡೋಸಿಸ್ನಂತಹ ಜೀವಕ್ಕೆ ಅಪಾಯ ತರುವಂಥ ಪರಿಸ್ಥಿತಿಗಳು ಕೂಡ ಉಂಟಾಗಬಹುದು. ಸರಿ, ಇಲ್ಲಿವರೆಗೂ ನಾವು ನೋಡಿದ್ದು ನಮ್ಮ ದೇಹದೊಳಗಿನ ಒದ್ದೆ ಕೆಮಿಸ್ಟ್ರಿ. ಈಗ ನಮ್ಮ ಗಮನವನ್ನು ಸ್ಫಟಿಕಗಳ ಒಣ ಮತ್ತು ಒಂದು ನಿರ್ದಿಷ್ಟ ರಚನೆ ಇರುವ ಪ್ರಪಂಚದ ಕಡೆಗೆ ತಿರುಗಿಸೋಣ. ಇಲ್ಲೂ ಕೂಡ ಒಂದು ಅಚ್ಚರಿಯ ರಹಸ್ಯ ಅಡಗಿದೆ.
ಸ್ಫಟಿಕೀಕರಣದ ನೀರು ಅಂದ್ರೆ ಏನು? ಇದು ಲವಣದ ಸ್ಫಟಿಕದ ರಚನೆಯ ಒಳಗೆ ರಾಸಾಯನಿಕವಾಗಿ ಬಂಧಿಯಾಗಿರುವ ನೀರಿನ ಅಣುಗಳು. ಇದು ಕಣ್ಣಿಗೆ ಕಾಣಿಸಲ್ಲ, ಆದ್ರೆ ಆ ಸ್ಫಟಿಕಕ್ಕೆ ಅದರದೇ ಆದ ಒಂದು ನಿರ್ದಿಷ್ಟ ಆಕಾರ, ಒಂದು ಸುಂದರವಾದ ಬಣ್ಣ ಕೊಡೋದೇ ಈ ನೀರು.
ಕೆಲವು ಉದಾಹರಣೆಗಳನ್ನ ನೋಡಿದ್ರೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ನೀಲಿ ತುತ್ತ ಅಂತಾರಲ್ಲ, ಅದ್ರಲ್ಲಿ ಐದು ನೀರಿನ ಅಣುಗಳಿರತ್ತೆ. ನಾವು ಬಟ್ಟೆ ತೊಳೆಯೋಕ್ ಬಳಸೋ ವಾಷಿಂಗ್ ಸೋಡಾದಲ್ಲಿ ಬರೋಬ್ಬರಿ ಹತ್ತು ನೀರಿನ ಅಣುಗಳಿವೆ. ಈ ನೀರಿನ ಅಣುಗಳ ಸಂಖ್ಯೆ ಆಯಾ ವಸ್ತುವಿನ ಗುಣಗಳನ್ನ ನಿರ್ಧಾರ ಮಾಡುತ್ತೆ.
ಹಾಗಾದ್ರೆ ಒಂದು ಪ್ರಶ್ನೆ, ಈ ಸ್ಫಟಿಕಗಳ ಒಳಗೆ ಅಡಗಿರೋ ನೀರನ್ನ ನಾವು ತೆಗೆದ ಹಾಕಿದ್ರೆ ಏನಾಗಬಹುದು? ಬನ್ನಿ, ಒಂದು ಕೆಮಿಕಲ್ ಮ್ಯಾಜಿಕ್ ನೋಡೋಣ.
ಇಲ್ನೋಡಿ, ಕಾಪರ್ ಸಲ್ಫೇಟ್ನ ಈ ಸುಂದರವಾದ ನೀಲಿ ಬಣ್ಣದ ಸ್ಫಟಿಕವನ್ನು ಬಿಸಿ ಮಾಡಿದಾಗ ಅದರಲ್ಲಿದ್ದ ನೀರಿನ ಅಣುಗಳೆಲ್ಲ ಆವಿಯಾಗಿ ಹೊರಟು ಹೋಗ್ತವೆ. ಆ ಕ್ಷಣದಲ್ಲೇ ಆ ನೀಲಿ ಸ್ಫಟಿಕ ತನ್ನ ಆಕಾರ ಮತ್ತು ಬಣ್ಣ ಎರಡೂ ಕಳೆದುಕೊಂಡು ಒಂದು ಸಾಮಾನ್ಯ ಬಿಳಿ ಪುಡಿಯಾಗಿ ಬದಲಾಗುತ್ತೆ. ನಿಜವಾಗ್ಲೂ ಮ್ಯಾಜಿಕ್ ಅಲ್ವಾ?
ಇದನ್ನ ಈ ಒಂದು ವಾಕ್ಯದಲ್ಲಿ ಸುಂದರವಾಗಿ ಹೇಳಬಹುದು: ಸ್ಫಟಿಕೀಕರಣದ ನೀರು ಸ್ಫಟಿಕದ ಆತ್ಮ ಇದ್ದಾಗೆ. ಅದೇ ಅದಕ್ಕೆ ಆಕಾರ ಮತ್ತು ಬಣ್ಣ ಕೊಡೋದು. ಆ ನೀರಿಲ್ಲ ಅಂದ್ರೆ ಸ್ಫಟಿಕ ಕೇವಲ ಒಂದು ಮಸುಕಾದ ನೆರಳು ಅಷ್ಟೇ. ಇದು ನಮ್ಮನ್ನ ನಾವು ಶುರು ಮಾಡದ ವಿಷಯಕ್ಕೆ ವಾಪಸ್ ಕರ್ಕೊಂಡು ಬರುತ್ತೆ. ನೋಡಿ, ನಮ್ಮ ದೇಹದಲ್ಲಿ ಸಮತೋಲನ ಕಾಪಾಡೋಕೆ ಯಾವ ಮೂಲಭೂತ ರಾಸಾಯನಿಕ ನಿಯಮಗಳು ಕೆಲಸ ಮಾಡ್ತವೋ ಅದೇ ನಿಯಮಗಳು ನಮ್ಮ ಸುತ್ತಮುತ್ತಲಿನ ಜಗತ್ತಿಗೂ ಒಂದು ರಚನೆ ಮತ್ತು ಸೌಂದರ್ಯವನ್ನ ಕೊಡ್ತವೆ. ಜೀವ ಇರೋ ವಸ್ತುಗಳಾಗಿರ್ಲಿ, ನಿರ್ಜೀವ ವಸ್ತುಗಳಾಗಿರ್ಲಿ, ಎರಡನ್ನೂ ನಿಯಂತ್ರಿಸೋದು ಒಂದೇ ನಿಯಮಗಳು.
ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ರೀತಿಯ ಸೂಕ್ಷ್ಮವಾದ ರಾಸಾಯನಿಕ ಸಮತೋಲನಗಳು ಬೇರೆ ಎಲ್ಲೆಲ್ಲಿ ಹೀಗೆ ನಮ್ಮ ಕಣ್ಣು ಮುಂದೆಯೇ ಅಡಗಿರಬಹುದು? ಸ್ವಲ್ಪ ಯೋಚನೆ ಮಾಡಿ ನೋಡಿ.